ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂಬೈ ಸ್ಟಾಕ್ ಎಕ್ಸ್ಚೇಂಜ್ ಕಚೇರಿ ಎದುರುಗಡೆ ಯುವ ಕಾಂಗ್ರೆಸ್ ಪ್ರತಿಭಟನೆಯನ್ನು ಮಾಡಿದೆ. ದೇಶದ ಜನರ 30 ಲಕ್ಷ ಕೋಟಿ ಹಣವನ್ನು ಲೂಟಿ ಮಾಡಿದ್ದಾರೆ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಘೋಷಣೆ ಕೂಗಿ ಯೂತ್ ಕಾಂಗ್ರೆಸ್ ಆಕ್ರೋಶ ಹೊರಹಾಕಿದೆ. ಹೋರಾಟ ನಿರತ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ.
3 दिन पहले फर्जी एग्जिट पोल कराने की।
ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಶೇರ್ ಮಾರ್ಕೆಟ್ ಬಗ್ಗೆ ರಾಹುಲ್ ಗಾಂಧಿ ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Arvind Kejriwal ಅವರು ಕೂಡ ಮಾತಾಡಿದರು. ಅಲ್ಲ ರೀ, ವೋಟ್ ಕೌಂಟಿಂಗ್ ಒಂದು 3 ದಿನಕ್ಕೆ ಮುಂಚೆ ಮಾಡೋ ಅವಶ್ಯಕತೆ ಏನಿತ್ತು? ಇವರ ಹಿಂಬಾಲಕರು ಚೆನ್ನಾಗಿ ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಿಬಿಟ್ಟಿದ್ದಾರೆ. ಈ ಫರ್ಜಿ ಎಕ್ಸಿಟ್ ಪೋಲ್, ನಕಲಿ ಎಕ್ಸಿಟ್ ಪೋಲ್ ಒಂದು ಉಲ್ಲೇಖ ಮಾಡ್ತಾಯಿದ್ರು. ರಾಜಸ್ಥಾನದಲ್ಲಿರೋ ಸೀಟ್ಗಳೇ ಒಂದು 25 ಎಷ್ಟೋ ಇದ್ದರೆ ಇವರು 33, 35 ಕೊಟ್ಬಿಟ್ಟಿದ್ದಾರೆ ಕೆಲವು ಎಕ್ಸಿಟ್ ಪೋಲ್ಗಳು. ಹೆಂಗೆ ಸಾಧ್ಯ? narendra modi ಅವ್ರನ್ನ ಖುಷಿ ಪಡಿಸೋಕ್ಕೆ ಕೆಲಸ ಮಾಡಿದ್ದಾರೆ. ಸೊ ಇವ್ರ ಕಡೆಯವರು ಇನ್ವೆಸ್ಟ್ ಮಾಡಿದ್ರು, ಶೇರ್ ಮಾರ್ಕೆಟ್ ಎಕ್ಸಿಟ್ ಪೋಲ್ ನೋಡಿಕೊಂಡು ಶೇರ್ ಮಾರ್ಕೆಟ್ ಮೇಲಕ್ಕೆ ಹೋಯಿತು, ಹೋದ್ಮೇಲೆ ಲಾಭ ಮಾಡಿಕೊಂಡ್ರು, ಮಾರ್ಕೊಂಬಿಟ್ಟಿರ್ತಾರೆ ಅವರು. ಉಳಿದವ್ರ ಕಥೆ ಏನು ಅಂತ ಕೇಳ್ತಾ ಇದ್ದಾರೆ. ಅವರಲ್ಲಾಗಿ ಹೇಗೆ ನಡೆದಿದೆ ಇದು ಅಂತ.
ramakanth, ಪ್ರಮುಖವಾಗಿ ಇವತ್ತು ದೇಶದಲ್ಲಿ ಕೋಟಿ ಕೋಟಿ ಕುಟುಂಬಗಳು ಕಣ್ಣೀರಿನಲ್ಲಿ ಕೈ ತುಳಿತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಸರಿಸುಮಾರು 30 ಲಕ್ಷ ಕೋಟಿ ಶೇರ್ ಮಾರುಕಟ್ಟೆಯಲ್ಲಿ ಲಾಸ್ ಆಗಿದೆ ಅಂತಂದ್ರೆ ಎಷ್ಟು ಕುಟುಂಬಗಳ ಬದುಕು ಇವತ್ತು ಮೂರಾ ಬಟ್ಟೆ ಆಗಿದೆ ಅಂತ ನಾವೆಲ್ಲರೂ ಕೂಡ ಕಲ್ಪನೆ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂತಹ ಪರಿಸ್ಥಿತಿ ಇವತ್ತು ಎದುರಾಗಿದೆ. ಈ ನಡುವೆ Arvind Kejriwal ಅವರಿಗೆ ಈ ವಿಷಯ ಮುಂಚೆನೆ ಗೊತ್ತಿತ್ತಾ? ಯಾಕಂದ್ರೆ Arvind Kejriwal ಅವರು ಮುಂಚೆನೆ ಪ್ರೆಡಿಕ್ಟ್ ಮಾಡಿದ್ರು, ಎಲ್ಲ ಎಕ್ಸಿಟ್ ಪೋಲ್ಗಳೇನು ಬಂದಿದ್ದಾವೆ, ಈ ಎಲ್ಲ ಎಕ್ಸಿಟ್ ಪೋಲ್ಗಳೆಲ್ಲವೂ ಕೂಡ ನಕಲಿ, ಎಲ್ಲವೂ ಕೂಡ ಸುಳ್ಳು, ಇದೆಲ್ಲವೂ ಕೂಡ ಕೇವಲ narendra modi ಅವರ ಹಿಂಬಾಲಕರೇನಿದ್ದಾರೆ, ಸರ್ಕಾರದ ಹಿಂಬಾಲಕರೇನಿದ್ದಾರೆ, ಎಲ್ಲರೂ ಕೂಡ ಆಲ್ರೆಡಿ ಸ್ಟಾಕ್ಗಳನ್ನು ಖರೀದಿ ಮಾಡಿಟ್ಕೊಂಡಿದ್ದಾರೆ. ಅದೆಲ್ಲವನ್ನು ಕೂಡ ಚುನಾವಣೆಯ ದಿನದ ಒಳಗಾಗಿ ಮಾರಾಟ ಮಾಡಿ ಲಾಭ ಗಳಿಸೋದಕ್ಕೆ ಈ ರೀತಿಯಾಗಿ ದೇಶದ ಜನರನ್ನ ಏಮಾರಿಸಿದ್ದಾರೆ ಎನ್ನುವಂತಹ ಒಂದು ಹೇಳಿಕೆ ಈಗ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇದೆ. ಅದೇ ರೀತಿಯಾಗಿ ಆಮ್ ಆದ್ಮಿ ಪಕ್ಷ ಕೂಡ ಈ ಹೇಳಿಕೆಯನ್ನ ಹಂಚ್ಕೊಳ್ತಾ ಇದೆ. ಪ್ರಮುಖವಾಗಿ ಆಗಿದ್ದೇನು ನೋಡಿ, ನಾವು ಕಳೆದ ಮೇ ತಿಂಗಳಿಂದ ನಾವು ನೋಡಿದ್ದೆ ಆದ್ರೆ ಪ್ರಧಾನಿ narendra modi ಅವರು ಅನೇಕ ಇಂಟರ್ವ್ಯೂಗಳನ್ನು ಕೊಡ್ತಾರೆ. ಇಂಟರ್ವ್ಯೂಗಳನ್ನು ಕೊಟ್ಟಿರುವಂತಹ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರು ಇನ್ವೆಸ್ಟರ್ಗಳಿಗೆ ಸೂಚನೆಯನ್ನು ಕೊಡ್ತಾ ಇದ್ರು. ಪ್ರಮುಖವಾಗಿ ಯಾರ್ಯಾರು ಚಿಲ್ಲರೆ ಹೂಡಿಕೆದಾರರಿದ್ದಾರೆ ಅವರೆಲ್ಲರಿಗೂ ಕೂಡ ಒಂದು ಸೂಚನೆಯನ್ನು ಕೊಡ್ತಾ ಇದ್ರು. ನೀವು ನೋಡಿ ಯಾವ ರೀತಿಯಾಗಿ ನಮ್ಮ ದೇಶದ ಚುನಾವಣೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಪಕ್ಷ ಮೆಜಾರಿಟಿ ಬಂದಿದ್ದೇ ಆದರೆ ಆ ಸಂದರ್ಭದಲ್ಲಿ ಸ್ಟಾಕ್ ಮಾರ್ಕೆಟನ್ನು ವ್ಯಾಲ್ಯೂವನ್ನು ನೀವು ನೋಡ್ತಾ ಹೋಗಿ, ನಮ್ಮ ದೇಶದ stock market ಯಾವ ರೀತಿಯಾಗಿ ಬದಲಾವಣೆ ಆಗುತ್ತೆ, ಎಷ್ಟೊಂದು ಹೂಡಿಕೆ ಬರುತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಾಗುತ್ತೆ ಅನ್ನುವಂತಹ ಮಾತನ್ನ ಅವರು ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಕೆಲವು ಹೂಡಿಕೆದಾರರು ಏನು ನಿರ್ಮಲಾ ಸೀತಾರಾಮನ್ ಅವರಿದ್ದಾರೆ, ನಮ್ಮ ಮಾಜಿ ಹಣಕಾಸು ಸಚಿವೆ, ಅವರನ್ನ ಪ್ರಶ್ನೆ ಮಾಡುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ನೀವು ಒಂದ್ ರೀತಿ ಬ್ರೋಕರ್ ತರ ಕೆಲಸ ಮಾಡ್ತಾ ಇದ್ರಿ, ನಮ್ಮ ಸ್ಲೀಪಿಂಗ್ ಪಾರ್ಟ್ನರ್ ಆಗಿದ್ದೀರಾ ನೀವು. ಒಂದ್ ರೀತಿಯಾಗಿ ನೀವು ಕೆಲಸ ಮಾಡೋದಿಲ್ಲ, ಏನು ಮಾಡದೇ ಇದ್ರೂ ಕೂಡ ದುಡಿಯೋರು ನಾವು, ಅತಿ ಹೆಚ್ಚು ಲಾಭ ಇದೆಯಲ್ಲ ಅದು ನಿಮಗೆ ಬರ್ತಾ ಇದೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ರು. ಅದು ಕೂಡ ಸಾಕಷ್ಟು ವೈರಲ್ ಆಗ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಅಂದ್ರೆ ಸರ್ಕಾರ ಇದೆಲ್ಲವನ್ನು ಕೂಡ ಮುಂಚೆನೆ ನಿರ್ಧಾರ ಮಾಡಿತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ. ಅದೇ ರೀತಿಯಾಗಿ ಜೂನ್ 4ನೇ ತಾರೀಕು 1ನೇ ತಾರೀಕಿಗೆ ನಾವು ನೋಡಿದಾಗ ಸ್ಟಾಕ್ ಮಾರ್ಕೆಟ್ನ ವ್ಯಾಲ್ಯೂ ಸಿಕ್ಕಾಪಟ್ಟೆ ಮೇಲಕ್ಕೆ ಏರುತ್ತೆ. ಅದೇ ರೀತಿಯಾಗಿ 4ನೇ ತಾರೀಕಿಗೆ ಅಂದರೆ ರಿಸಲ್ಟ್ ಬರುವ ದಿನ ನಾವು ನೋಡಿದಾಗ ಎಲ್ಲ ಸ್ಟಾಕ್ ಮಾರ್ಕೆಟ್ಗಳು ಕೂಡ ನೆಲಕಚ್ಚಿ ಹೋಗುತ್ತೆ. ಯಾರ್ಯಾರು ಹೂಡಿಕೆ ಮಾಡಿದ್ರು ಅವರೆಲ್ಲರೂ ಕೂಡ ತಮ್ಮ ಹಣವನ್ನು ಕಳೆದುಕೊಂಡು ಇವತ್ತು ಸಂಪೂರ್ಣವಾಗಿ ನಷ್ಟವನ್ನು ಅನುಭವಿಸಿದ್ದಾರೆ. ಅವರ ಕುಟುಂಬಗಳೆಲ್ಲವೂ ಕೂಡ ಬೀದಿಗೆ ಬಂದಿದೆ. ದೇಶದ ಇತಿಹಾಸದಲ್ಲಿ ಅತಿ ದೊಡ್ಡದಾಗಿರುವಂತಹ ಭ್ರಷ್ಟಾಚಾರ ಇದಾಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಗಂಭೀರ ಆರೋಪ ಮಾಡಿದ್ದಾರೆ.
Okay
ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಕಾರಣಕ್ಕಾಗಿ ತನಿಖೆ ಆಗಬಾರ್ದು, ಯಾರ್ಯಾರು ಹೂಡಿಕೆ ಮಾಡಿದ್ರು, ಅದೇ ರೀತಿಯಾಗಿ ಯಾರ್ಯಾರಿಗೆ ನಷ್ಟ ಆಯಿತು, ಹೂಡಿಕೆ ಮಾಡಿದಂತಹ ವ್ಯಕ್ತಿಗಳು ಯಾರು, ಇದೆಲ್ಲವೂ ಕೂಡ ದೇಶಕ್ಕೆ ಗೊತ್ತಾಗಬೇಕು ಅಂತ ರಾಹುಲ್ ಗಾಂಧಿ ಅವರು ಕೂಡ ಒತ್ತಾಯ ಮಾಡಿದ್ರು. ಇವತ್ತು ಕೂಡ ಹೋರಾಟ ನಡೆದು ಒತ್ತಾಯ ಕೂಡ ಮಾಡಲಾಗಿದೆ.
okay,
Ramakanth.
thank you Santosh.